ಹೋಗ್ರಿ, ಅವನು ಮಾಡಬಾರ್ದು ಜೀವನದಾಗ ಬಡಿಗ್ಯಾರ ಕೆಲಸ ಮಾಡಬಾರ್ದು. ಏನ್ರ ಅವನವನ ಸತ್ರು ಕರೀತಾರ, ಹುಟ್ಟರು ಕರೀತಾರ, ಅವನವನ ನಿಗಿದ್ರು ಕರೀತಾರ. ಯಾವ್ದಕ್ಕೆ ಬೇಕ್ರಿ ಬಡಿಗ್ಯಾನ ಕೆಲಸ? ಹುಟ್ಟಬಾರ್ದು ಬರಿಗ್ಯಾಗ, ಹುಟ್ಟಬಾರ್ದು ಜೀವನದಾಗ.
ಬಶ್ಯಾ, ಎಲೆ ಬಶ್ಯಾ,
ಆ ಯಾಕ್ಲೆ ನಿಮ್ಮ ಅವನ ಶಿಷ್ಯ?
ಬಂದ್ ಬಡಿ ಬಾಲೇ, ಬಡಿ ಬಾ.
ಆ ಗಣಸೂರಿ ಬಡಿದಿಲ್ಲ,
ಯಾಕ
ನಾ ಜಾಗ ನೋಡಿ ಬಡಿ ಅವನ.
ಬಡಿತಿಲ್ಲ ಹೆಂಗ್ ನೀ ಈಗ?
ಏ ಬಡಿದಿಲ್ಲೇ, ಏ ಬಡಿದಿಲ್ಲೇ,
ಬಂದ್ ಬಡಿ ಬಾಲೆ, ನೀ ಚಂದ ಬಡಿತಿ ಬಾಲೆ,
ನಿಮ್ಮವ್ರು ಹಿಂಗ ಅಂದಂದ ಉಬಿಸಿರ್ ನೀನ್ ಅವನನ್ನ. ಚಂದ ಬಡಿತೀನಿ ಬಡಿತೀನಿ ಅಂತ ಶಂಕರ್ ಚಾ ಕುಡಿಸರಿ ಬೆಳ್ಳ ಬತಂಗ ಬಿಡ್ಯಾಕಸ್ತಾರ ಅವ್ರವ್ರು. ಬೆಳ್ಳ ಬಾತಂಗ ಬಡದ ಬಡ ಬಗಲ ಗಟ್ಟಿ ಆತಾವ ನಮಗ. ಬಡಿ ಅಂದ್ರೆ ಏನ್ ಬಡಿತಾರ? ಬಡಿದಲ್ಲ
ಹೊರಗಾರ ಬಾಲೆ ಬೋಸಡಿಕೆ ನೀ.
ಬೋಸುಡಿಕೆ.
ಹಾ,
ಏ ನೀ ಒಳಗ ಬಾಲಿ ಬೋಸುಡಿಕೆ.
ನೀ ಗಂಡಸಾಗಿದ್ರ ಹೊರ ಬಾ,
ನಾ ಗಂಡಸಲ್ಲ, ನೀ ಗಂಡಸಲ್ಲ, ಹೊರಗ ಬಾಲಿ.
ನಾನು ಗಂಡಸಲ್ ತಗೋ.
ನೀನು ಕಾಣಿಸಲ್ಲ, ನಾನು ಕಾಣಿಸಲ್ಲ, ಇಬ್ಬರು ಕೋಲಾಟ ಮನ ನಡೆದ ಎಪ್ಪೇನ್ರಿ ಮಗನ.
ಏ ಬಸ್ಯಾ,
ಹೆಣ್ಮಗು ಹೆಣ್ಮಗು
ಏ ನಿಮ್ಮ ಮೌನ,
ಹೆಣ್ಮಗು ಹೆಣ್ಮಗು, ಬರ್ಲಿ ಬರ್ಲಿ ಬರ್ಲಿ. ಯಾರು
ಏ ನಿಮ್ಮ ಮೌನ ಬೋಸಡಿಗೆ ಬಸ್ಯಾ,
ಬೋಸುಡಿಕೆ? ಏನಿ ಎಂತ ಪ್ರಶಸ್ತಿ
ಕಿವಿಗೆ ಕೇಳಿಸ್ತಾವಿಲ್ಲ ನಿನಗ? ಬಂದೆ ತಡಿಲ್ಲ ನಿನಗ.
ಬಂದೆ.
ಬಂದೆ ಬಂದೆ.
ಯಾರು ಬರ್ತಾರ ನೋಡಿ ಬರ್ತ, ನಾನು ಬರ್ಲಿ ಅವನು.
ನನ್ನ ನೋಡಿ ಹತ್ತಿತಿ ಚಳಿ ನಿನಗ ಚಳಿ, ನೀನು ನೋಡಿ ಕೈಯನ ಬಳ್ಳಿ, ಈ ಮೊದಲ ಜನ ನೋಡಿಲ್ಲ ಬಳ್ಳಿ. ಹಾ, ನನಗನು ಬ್ಯಾಡೋ ಅನಬ್ಯಾಡೋ ನೀ ಒಳ್ಳೆ, ನಿನ್ನ ಬೆಳಗಾವಿ ಹತ್ತೈತಿ ಸನ ಹಳ್ಳಿ, ನನಗನು ಬ್ಯಾಡೋ ಅನಬ್ಯಾಡೋ.
ಯಾಕ್ಲೆ ಜಿಟ್ಟೆ ಬೋಡ, ಕಿವಿಗೆ ಕೇಳಿಸ್ತಾವಿಲ್ಲ? ಕಿವಿಯಲ್ಲಿ ಇಟ್ಕೊಂಡೆ.
ಓ ಹೆಣ್ಮಗು ಹೆಣ್ಮಗು ಹೆಣ್ಮಗು.
ಏನ್ ಜಡ್ ಬಂತ್ಲೆ ಬೈಯಾಕತ್ತಿನ?
ಅವ್ವ,
ಕಿವಿಗೆ ಕೇಳಿಸ್ತಾವಿಲ್ಲ, ಹೆಂಗ ಅನ್ಸದ ಬಸ್ಯಾ?
ಇತ್ತೀಚೆಗೆ ನಾವು ಹೆಣ್ಮಕ್ಳು ತಿರುಗಿ ಕರೆದು ತಿರುಗಿ ನೋಡೋದು ಬಿಟ್ಟು ನಾವು.
ಯಾಕಂತ?
ಸುದ್ದಿ ಕೇಳಿಲ್ಲ ನೀ?
ಏನು?
ಗಾಡಿ ಹಿಂದೆ ಹೋದ್ರೆ ಧೂಳು, ಹುಡುಗಿಯರ ಹಿಂದೆ ಹೋದ್ರೆ ಗೋಳು. ಹಿಂಗಾಗಿ ಹೆಣ್ಮಕ್ಳು ತಿರುಗಿ ನೋಡೋದು ಬಿಟ್ಟಿವಿ ನಾವೀಗ.
ಹಿಂಗ ಗೋಳ್ ಮಾಡ್ಕೊಂತ ಹೋಗ್ಲೆ ಬಸ್ಯಾ ನೀ.
ಬೈ ಬಸ್ಯಾ ಗಿಶ ಅನ್ಬೇಡ ನೀನ್ ನಾವು ಯಾಕ
ಯಾಕ ಅನ್ನಕ್ಕೆ ಬಸ್ಯಾ?
ಹಂಗ ಅನ್ಬೇಡ, ಬಸ್ಯ ಅನ್ಬೇಡ, ನಮ್ಮ ಅಪ್ಪನ ಹೆಸರ.
ಅನ್ನಕ್ಕೆ ನೋಡ್ಲೆ. ಯಾಕ? ನಿಮ್ಮ ಅಪ್ಪನ ಹೆಸರು ನೀ ಚೋಟ್ ಬಸ್ಯಾ, ಚೋಟ್ ಬಸ್ಯಾ, ಬಸ್ಯಾ.
ಹಂಗ ಅನ್ಬೇಡ, ಬಸ್ಯ ಅನ್ಬೇಡ. ನನಗೂ ನಮ್ಮ ಅಪ್ಪ ನಮ್ಮವ್ವ ಚಂದ ನಮ್ಗೆ ಹೆಸರು ಇಟ್ಟಾರ.
ಏನಂತಿಟ್ಟಾರ?
ಹ್ಮ್, ಬಳ್ಳೊಳ್ಳಿ ಬಸವಕುಮಾರ ಅಂತ ಇಟ್ಟಾರ.
ನೀ ಬಳ್ಳೊಳ್ಳಿ ಬಸವಕುಮಾರ್ ಎಲ್ಲಪ್ಪ, ಸುಮಾರ ಸುಮಾರ್ ನೀ.
ಯಾಕ ನೀನ್ ಅವನು ಸುಬ್ಬಿ ಹೆಂಗೈತ್ ಮೈಗೆ ತೋರ್ಸ್ಲೇನು?
ಓಯ್, ಯಾಕ ಸೊಕ್ಕನ್ ಮೈಯಾಗಿಂದ ಸೊಕ್ಕ ಹೆಂಗ್ ತೋರಿಸ್ತಾರ್ಲೆ?
ಅದು ರಾತ್ರಿ ಗೊತ್ತಾಗತ್ ಬಿಡೋದು.
ಹಾ, ನನಗೂ ನಮ್ಮಪ್ಪ ಅವ್ವ ಚಂದಾಗಿ ಹೆಸರಿಟ್ಟಾರ.
ಏನಿಟ್ಟಾರ?
ಸುತ್ತನಾತಿ ಸುಬ್ಬಕ್ಕ ಅಂತ.
ಸೊಬ್ಬಾಕಲ್ಲಿ ಗಬ್ಬಾಕಿರ್ಬೇಕು ನೋಡಿ.
ಓಯ್ ಬಾಳ ಮಾತಾಡಕತ್ತೀಯ, ಹಲ್ಲ ಉದುರಿಸ್ತೀನಿ ಮಗನ ನಿಂದ.
ಅವನು ಸೊಬ್ಬಾಕ ಸೊಬ್ಬ ಅಲ್ಲಿದ್ರೆ ಉದುರಿಸಿ
ಹಲ್ಲಿಲ್ಲ ನಿನಗ?
ಈ ಕೆಂಪಾಗ ನೋಡ್ದೆ.
ಛೀ ಅಪ್ಪ ಒಲ್ಲೆಪ್ಪನ ಹಲ್ಸ್.
ಅಲ್ಲ ಇವಳ ನಡಿ.
ಏನ್ ಅವನ ಯಾಕೆ ಹಿಡ್ಕೊಂಡ್ ನಿಂತಿ ಇಲ್ಲ? ಯಾಕ ಅವನ ಯಾಕೆ ಹಿಡ್ಕೊಂಡ್ ನಿಂತಿ ಇಲ್ಲಿ?
ಓ ಇವು ಓಂ ಗೂಟೇಶ್ವರಾಯ ನಮಃ.
ಹಾ
ಗುದ್ದಾಕೊಂತೀನಿ ನಿಮ್ಮ ಅಪ್ಪಾಗ.
ಯಾರಿಗೆ? ನಮ್ಮ ಅಪ್ಪಗೆ ಯಾಕಲ್ಲ, ನಿಮ್ಮ ಅಪ್ಪದ ಗುದ್ಕೋ.
ನಾವೇನು ಗೊತ್ತಾನ ಎದ್ದಾಗ ಗುದ್ದಿ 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 ಈ ಕುಣಿ ಶರ್ಯಾನ.
ಕುಣಿಗ್ ಸೇದ್ರೆ ಏನಾತಪ್ಪ? ಅದನ್ನ ಹೊರಗ್ ತರೋದೈತಿ, ಗುದ್ದದೈತಿ, ಎಪ್ಸದೈತಿ, ಮಲಸದೈತಿ, ಗುದ್ದದೈತಿ, ಎಪ್ಸದೈತಿ, ಮಲಸದೈತಿ, ಗುದ್ದದೈತಿ, ಎಪ್ಸದೈತಿ, ಮಲಸದೈತಿ.
ಅಯ್ಯ ಗುದ್ದಿ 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 ಸಾಯ್ಬೇಕಾದ್ರೆ ಇವನ್ನೆಲ್ಲ ನನ್ನ ಕೈಯಾಗಿಟ್ಟು ಹೇಳಿ ಸತ್ತಾನ.
ಏನಂತ ಹೇಳಿ ಸತ್ತ ಅವನು?
ಕಂದ ಬಸವರಾಜ ಮಧ್ಯರಾತ್ರಿ ಯಾರ ಬಂದು ಎಬ್ಸಿದ್ರು ಒಲ್ಲೆನ ಬೇಡ.
ಹಾ ಬಡಿ ಬಾ
ತಡಿ ಹೋಣ ನೀಗ್ಯಾಕ
ಆತ್ರ ಅವ್ರಿಗೆ ಏನಂತ ಏನಂತಿ ಅಂತ.
ಅವ ಪುಕ್ಷಟಿ ನೋಡ್ಬೇಕು ಅನ್ಕೋತಾನವ.
ಅಲ್ಲೇನು ರೊಚ್ಚಿಗೆದ್ದೈತಿ.
ಹ್ಞೂ ಗಂಗಣ್ಣ. ಹಾ ಹಾ
ಬಾರ ಬಡಿ ಬಾ.
ಏನು ಮಂದ್ಯಾಗ
ಏ ಬಡಿ ಬಾಲೆ.
ಏ ವಾರದಿಂದ ಬಡಕೇಶನ ಹೊಲೆ.
ಏ ನಿನ್ನ ಅವನ ವಾರದಿಂದ ಏನ್ ಬಡಿತಿಲ್ಲ, ಯಾವ್ದಲ್ಲಿ ಅರ್ಧ ಮರ್ಧ ದಂಧೆ ಮಾಡ್ಬಾರ್ದಪ್ಪ, ಸ್ವಲ್ಪ ಚೆನ್ನಾಗಿ ದಂಧೆ ಮಾಡ್ಬೇಕ.
Shut up your mouth mouth ನಿಮ್ಮ ಅವನು.
ನಮ್ಮ ಅವ್ವನ್ ತೂತ್ ಸೇಮ್ ಟ್ಯೂ.
ಏನ್ ಅರ್ಧ ಮರ್ಧ ದಂಧೆ ಮಾಡಿ ನಾವು?
ಹಾ
ನಾವು ಬಡತನ ಬಡ್ದು ಒಂದ್ ಜೀವನದ ಒಮ್ಮೆ ಕಿತ್ತಿರಬಾರ್ದು, ಅಷ್ಟು ಚಂದ ಬಡ್ದು ಬಂದಿರ್ತೀವಿ ನಾವು.
ಹಲೋ ಹೌದಪ್ಪ ಹೌದು. ವಾರಗಟ್ಲೆ ಹಿಂಗಾರಿ ಮನೆ ತಾಸ್ಗಟ್ಲೆ ಬಡ್ದ್ ಕಳ್ಸಾನ, ಹೊಲಕ್ ಹೋಗಿ ಗೆಳೆ ಊರಿ ಮೂರ್ ಸುತ್ತಾಕಿಲ್ ಕಿತ್ಕೊಂಡ್ ಕಸಕ್ಕದ್ ಕೈಯಾಗ ಬರ್ಬೇಕ.
ಏನು ಹಾ ಮೇಳಿ ಯಾರು ಹೋಗಿದ್ರು ಬಿತ್ತಾಕ?
ಮೆಳ್ಳಿ ಮೆಳ್ಳಿ ಮೆಳ್ಳಿ. ಹಾ ನಾನ.
ನೀ ಏ ನನ್ನ ಕೊಡಿ ಎಂದಾರ ಹೆಣ್ಮಕ್ಳು ಬಿತ್ತಾಕ ಹೋಕಾರ
ಹಾ ಯಾಕ್ಲಿ ಯಾಕ ಸುದ್ದಿ ಗೊತ್ತಿಲ್ಲೇನ?
ಏನು?
ಈ ವರ್ಷ ಗಣಮಕ್ಳ ಕಡೆ ಏನು ನಿಗಾವಲ್ತಂತೆಪ್ಪ, ಗಣಮಕ್ಳ ಕೆಲ್ಸ ಎಲ್ಲ ಹೆಣ್ಮಕ್ಳು ಮಾಡ್ಬೇಕಂತ ಹೇಳಾರ
ಹಾ ಯಾರು ಹೇಳ್ಯಾರ?
ನಮ್ ಹಿರಿಯರು.
ಅವ್ರೇನ್ ಹೇಳ್ತಾರೆ ಬೋಸಡಿ ಮಕ್ಕಳು?
ಹೋಯ್ ಹಂಗೆಲ್ಲ ಮಾತಾಡ್ಬಾರ್ದು ಹಿರಿಯರಿಗೆ.
ಅವ್ರು ಮಾಡಿದ ರಾಡಿ ರಗಡೆ ಐತಿ.
ಹೋಯ್ ಹಂಗೆಲ್ಲ ಮಾತಾಡ್ಬಾರ್ದು.
ಅವ್ರೇನ್ ಹೇಳ್ತಾರೆ ಕಟ್ಟಿ ಮೇಲೆ ಕುಂತ ಅವ್ರು ನಿಗುದಿಲ್ಲ, ಅವ್ರು ಹೇಳ್ತಾರ
ಓಯ್
ನಮಗೇನ್ ನಿಗುದಿಲ್ಲ.
ನಿಮಗ ಮಸಡಿ ನೋಡ್ರಿ, ಮಸಡಿ ಐದ್ ನಿಮಿಷ ಅನ್ನಂಗಿಲ್ಲ, ಹತ್ತು ನಿಮಿಷ ಅನ್ನಂಗಿಲ್ಲ, ಗುಟ್ಕಾ ತಿಂದ್ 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 ಬಾಯಾಗಿ ನೋಡಿ ಹೆಂಗ ಹಲ್ಲೆಲ್ಲ.
ಹಾ
ಹತ್ತು ನಿಮಿಷ ಇಲ್ಲ, ಐದ್ ನಿಮಿಷ ಇಲ್ಲ, ಅದೇನ ಸಿಗರೇಟ್ ಬಸ್ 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 ಸೇದಿ ಸೇದಿ ಗಲ್ಲ ನೋಡಿ ಗೂಟಕ್ ಬಿಡ ಗುದ್ದದಂಗ ಆಗ್ಯಾವ. ಹಳೆ ಕಿಸ ಮಂಗರ್ ಏನ ಕಡೆ ಏನ್ ನೀಗ್ತೈತಿ?
ನಮ್ಮ ಕಡೆ ಏನ್ ನಿಗತೈತಿ ಅಲ್ಲ ಇವಳ ನಮ್ಮ ಕೈಯಾಗ ಕೊಟ್ಟು ನೋಡು, ಹತ್ತು ನಿಮಿಷನಾಗ ಹತ್ತು ಎಕರೆ ಬಿತ್ತಿನ ಮಗನ.
ಹಾ ಹತ್ತು ನಿಮಿಷದಾಗ ಹತ್ತು ಎಕ್ರ, ಹತ್ತು ನಿಮಿಷದಾಗ ಹತ್ತು ಎಕ್ರ.
ತಡೆ. ಆ ಹೌದು.
ಹೌದು ಗಂಡಸ, ಹೊಲ ಐತೆ ನಿಂದ?
ಆ ಆ
ಹೊಲ ಐತೆ?
ಇಲ್ಲೇ ಪರಕ್ಕಾಗಿದ್ದಾವೆ.
ತಾವೆಲ್ಲಿ ಬಿತ್ತಿರೋ?
ಸ್ವಂತಕ್ಕೆ ನಮ್ಮ ಅಪ್ಪಗ ಇರ್ಲಿಲ್ಲ, ಇನ್ ನಮಗೇನಿರ್ತದ ಹೊಲ?
ಹಾ ಅಲ್ಲ, ತಾವೆಲ್ಲಿ ಬಿತ್ತಿರೋ?
ಮಂದಿ ಹೊಲ್ದಾಗ.
ಅಲ್ಲಪ್ಪ, ಪದ್ಧತಿ ಎಲ್ಲಿದೆ ನೋಡ. ಮಂದಿ ಹೊಲ್ದಾಗ ನೀ ಎಷ್ಟ್ ದಿನ ಅಂತ ಬಿತ್ತಾವ?
ಹ್ಮ್
ಸ್ವಂತಕ್ಕ ಅಂತ ಇಟ್ಕೋಬೇಕಪ್ಪ, ಇಟ್ಕೊಂಡ್ರೆ ಕೆಲ್ಸ ಆಗ್ತಾವ.
ಸ್ವಂತ ಸ್ವಂತಕ್ಕೆ ಖರೀದಿ ಮಾಡ್ಕೊಂಡ್ರೆ ಹನ್ನೆರಡು ಟೆನ್ಷನ್ ಅವಿ. ಟೈಮ್ ಸರಿ ಟೈಮ್ ಸರಿ ಒಡ್ಡು ಕಟ್ಟಬೇಕು, ಟೈಮ್ ಸರಿ ಟೈಮ್ ಸರಿ ನೀರು ಬಿಡ್ಬೇಕು, ಟೈಮ್ ಸರಿ ಟೈಮ್ ಸರಿ ಬೋರ್ ಚಾಲೂ ಮಾಡ್ಬೇಕು.
ಹಾ
ಆದ್ರ ಪಾಲಿಗೆ ಮಾಡಿದ್ರ ಹಂಗಲ್ಲ ಅವಿ.
ಹೆಂಗ?
ಅವ್ರ ಫೋನ್ ಮಾಡ್ತಾರ, ಬರ್ರಿ ನಮ್ದು ಟಶಿ ಆಗೈತಿ ಬಿತ್ತು ಹೋಗಿ ಬರ್ರಿ ಅಂತೇಳಿ.
ಏನಂತ?
ಅವ್ರ ಯಾವಾಗ ಫೋನ್ ಮಾಡ್ತಾರ ಹೋಗಿ ಬಿತ್ತು ಬಂದ್ಬಿಡೋದಪ್ಪ.
ನೀವೆಟ್ ಬಂದಿದ್ದೀರಿ ಫೋನಿನ ಮ್ಯಾಗ ನಿಂತೋರ?
ಲಾ ಇವಳ ಕಚ್ಚಿ ಡೋಣಿ ಮಂದಿದು ಕಚ್ಚಿ ಕಟ್ಟಿ ನಿಂತಿರ್ತೀವಿ ನಾವು. ಇದೇನು ಸರ್ಕಲ್ ಐತೆಲ್ಲ ಪಾಲಿಗೆ ಮಾಡಿದ್ದೇನೆ ಇದು.
ಇವನು ಮಾತ್ ಕೇಳ್ಕೊಂಡು ಹೋಗಿರಪ್ಪ ಮಂದಿ ಹೊಲಕ್ಕ, ಹೋಗ್ಬ್ಯಾಡ್ರಿ.
ಅವ್ರು ಹೋಗಿಲ್ಲವ, ಹೋಗಿ ಬಂದಾರೆ ಅವ.
ಹೌದನ?
ಆ
ಇದ್ರ ಇರ್ಬೇಕ್ ಬಿಡಪ್ಪ.
ಅಂದಂಗ ಸುಬ್ಬಿ ನಿಂದೈತನವಲ್ಲ, ನಾ ಬಂದು ಬಿತ್ತನು ಬಿಡು, ಕೈ ಬಿಡ.
ಹಾ ಆಯ್ತಲ್ಲ, ನಿಮ್ಮಂತವ್ರು ಬರ್ತಾರಂತ ಅದಕ್ಕ ಬೇಲಿ ಹಚ್ಚಿ ಬೇಲಿ.
ಬೇಲಿ ಹಚ್ಚಿ ಬೇಲಿ ಒಮ್ಮೆ ತೆಗೆದು ತೋರ್ಸಕ್ಕಿಲ್ಲ.
ಆ
ಬೆತ್ತಬಾರದು ಬಿತ್ತಿದ ಮೂರು ತಿಂಗಳ ಮೂರು ತಿಸಲು ಹೊಡೆದಿರ್ಬೇಕು.
ಅದೆಂತ ತಳಿನೋ?
ಹೈಬ್ರಿಡ್.
ಇಲ್ಲೇ ಪರಕ್ ನೋಡಪ್ಪ. ನಮ್ಗ ಹೆಣ್ಮಕ್ಳಿಗೆ ಏನಿದ್ರು ಜವಾರಿಯಪ್ಪ, ಹೈಬ್ರಿಡ್ ಬೇಡ ತಿನ್ನೋಂಗಿಲ್ಲ ನಾವು.
ಏ ಹೈಬ್ರಿಡ್ ಯಾವ ವರ್ಷ ಆರು ಗಂಟೆ ತಿಂಗಳ ಗಂಟ್ಲೆ ತಡ್ಕೊಂಡಾನು. ಹೈಬ್ರಿಡ್ ಜವಾರಿ ಆದ್ರ ಹಂಗಲ್ಲ, ಇದು ಹೈಬ್ರಿಡ್ ಅವಿ.
ಹೆಂಗ?
ಇದು ಹೈಬ್ರಿಡ್ ಅಂದ್ರೆ ಹೆಂಗಿರ್ತದ ಗೊತ್ತ?
ಹಾ
ನಾವು ಹೆಂಗ ಬಿತ್ತುತ್ತೀವಿ ಹಂಗ ಬೆಳಿ ಬರ್ತದ,
ಹಾ ಹೌದನ?
ಹಂಗಿರ್ತದ. ಆ
ಆಯ್ತ್ ಬಾ, ಸಾಕ್ ಬಾ. ನಮ್ಮ ಅಪ್ಪ ಕರೆಕತ್ತಾನ ಬಾ. ಇನ್ನ
ಹ್ಮ್ ನಿಮ್ಮ ಅಪ್ಪ ಕರ ಬರುದಿಲ್ಲ.
ನಮ್ಮ ಅಪ್ಪನ ಕಂಡ್ರೆ ಯಾಕಂಗ್ ಮಾಡ್ತೀನಿ ನೀನು? ಹೊಟ್ಟೆ ಸೇರೋಂಗಿಲ್ಲ ನೋಡಿ.
ಹ್ಮ್ ನಿಮ್ಮ ಅಪ್ಪ ನಾನು ನೋಡ್ರಿ ಒಂಥರ ಮಾಡ್ತಾನ.
ಹೆಂಗ್ ಮಾಡ್ತಾನ?
ನಿನ್ನೆ ನಿಮ್ಮ ಮನೆ ಮುಂದೆ ನಿಂತನ, ನನ್ನ ನನ್ನ ನೋಡಿ
ಹಾ ಹಾ ಯಾಕ ಸೊಕ್ಕೆನ ಮೈಯಾಗ? ಕೊಟ್ನಲ್ಲ ಮತ್ತ ಮಸ ಮಸಡಿನ ಏನಾರ ಆಗ್ಬೇಕು ನಿಂದ.
ನಿಮ್ಮ ಅಪ್ಪ ನನಗೆ ಹಿಂಗ್ ಮಾಡ್ತಾನ.
ನಮ್ಮಪ್ಪ ನಿನ್ ನೋಡಿ
ಹಾ ಇಟ್ಟ ಅಲ್ಲ, ಮತ್ ನಾನು ನೋಡಿ ಆಡ ಆಡ್ತಾನ.
ಯಾವ ಹಾಡು ಹಾಡ್ತಾನ?
ನಾ ಡ್ರೈವರ ನೀ ನನ್ನ ಲವ್ವರ.
ಯಾಕ ಬುಜ್ಜಿ?
ಇಟ್ಟಲ್ಲವೇ, ಮತ್ ನಾನು ನೋಡಿ ಡ್ಯಾನ್ಸ್ ಮಾಡ್ತಾನ.
ಯಾವ ಡ್ಯಾನ್ಸ್ ಮಾಡ್ತಾನ?
ಮುಕ್ಕಾಲ ಮುಕ್ಕಾಬುಲ.
ಅವ ದಿನ ಮಾಡ್ತಿರ್ಬೇಕಲ್ಲ ಇಲ್ಲ.
ಹಿಂಗೆಲ್ಲ ಮಾಡ್ತಾನ? ಹಿಂಗೆಲ್ಲ ಯಾಕೆ ಮಾಡ್ತಾನ ನಮ್ಮಪ್ಪ?
ಯಾಕೆ ನಾವು ಒಂಥರ ಮಾತಾಡ
ಅಚ್ಚಿಕೊಳ್ಳ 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 ಇಚ್ಚಿಕೊಳ್ಳ ಇಚ್ಚಿಕೊಳ್ಳ, ಹಿಂಗ ಯಾಕೆ ಮಾಡ್ತಾನಂತ ಈಗ ಗೊತ್ತಾತ್ ನೋಡ್ ನನಗ.
ಆ ಆ ಆ ಹೆಂಗ?
ಸೇಮ್ ನಿನ್ನ ಅವ್ವ ಕಾಣಂಗ್ ಕಾಣಿಸ್ತಿ, ಯಾಲೆಲ್ಲ ಗೊತ್ತಿ? ಅದ ಕಣ್ಣು ಅದೇ ಮೂಗು.
ಅದೇ ಮೀಸೆ ಅದೇ ದಾಡಿ.
ಹೆಣ್ಮಕ್ಳ ಗಡ್ಡ ಮಿಸಿ ಬರ್ತಾವೇನ? ಕೊಡ್ಲ ಒಂದು.
ಏ ಬಂದಿರ್ತಾವು ಅವು ಹೆಣ್ಮಕ್ಳು ಸೆಲ್ಫಿ ತಕೊಂಡಿರ್ತಾರಲ್ಲ, ಅವನು ಸ್ವಲ್ಪ ಜೂಮ್ ಮಾಡಿ ನೋಡ್ರಿ, ಸಣ್ಣ ನಮ್ಗೆ ಟೆಸ್ಲು ಹೊಡೆದಿರ್ತಾವ.
ಹಾ, ಅಂದ್ರ ನೀ ದಿನ ಅದನ್ನ ಮಾಡ್ತಿರ್ತಿ.
ಹ್ಮ್ ನಂದು ಹತ್ರ ಪಿ ಎಚ್ ಡಿ ಮುಗ್ದಾವ.
ಏ ಕೊಡ್ಲೇನೆ ಬರೀ ಇಟ್ಟತ್. ಏ ಯಾಕೋ ನಿನ್ ತಿಂಡಿನ ಬಾಳ ಆತು ಬಾಲೆ.
ತಿಂಡೆ ಅಲ್ಲ, ಇವಳ ಕೇಜ್ ಗಂಟ್ಲೆ ಮೇಕಪ್ ಹಾಕು ಹುಡುಗಿಯರಿಗೆ ಇಟ್ಟಿರ್ಬೇಕಾದ್ರ ಅವ್ ನಾವು ನ್ಯಾಚುರಲ್ ಬ್ಯೂಟಿ ನಮಗೆ ಇಟ್ಟಿರ್ಬಾರ್ದ್ರಿ.
ಹಾ ಹಾ ಹೌದೌದು, ಗುಟ್ಕಾ ತಿಂದು ಮಟಗ ಆಡೋರು ನಿಮ್ಗ ಇಟ್ಟಿರ್ಬೇಕಂದ್ರ ನಿಮ್ಮ ಮಕ್ಕಳ ಎತ್ ಕೊಟ್ರ ನಾವು ಆಡ್ಸೋರು ನಮ್ಗೆ ಇಟ್ಟಿರ್ಬಾರ್ದ.
ಅಲ್ಲ ಇವಳ ಏ ಏನ್ ಬೈ
ಹಾ ನೋಡಲ್ಲೇ ನಿಮ್ಮ ಕಡೆ ಏನು ನೋಡಲ್ಲಿ ಹಿಂದ್ ಹುಲಿ ಹುಲಿ ಕುಂತೈತಿ. ಏ ನಿನ್ ತಿಂಡಿ ನಾ ನೋಡಬೇಕು, ತೋರ್ಸ ತೋರ್ಸಿ.
ಇವಳ ಉಳ ತುಟಿಗೆ ಲಿಪ್ಟಿಕ್ ಹಚ್ಚಿ ಹುಡುಗಿಯರಿಗೆ ಇಟ್ಟಿರ್ಬೇಕಾದ್ರ ಮೀಸು ಹೊತ್ತ ಗಂಡ ಮಕ್ಕಳು ನಮಗೆ ಇಟ್ಟಿರ್ಬಾರ್ದ್ರಿ.
ಅಪ್ಪುಚ್ಚಿ ಒಲ್ ಬಂದವಪ್ಪ, ಒಲ್ ಬಂದವ ತೋರ್ಸ.
ಏನ್
ಮೀಶೆ ಅಂದಲ್ಲ.
ನನಗಲ್ಲ ಬಂದಾರ ಹೇಳತ್ನ
ಹಾ ಅವ್ರಿಗೆ ಬಂದಿರ್ತಾವ ನಿಂದ್ ಹೇಳ.
ನಿಂದೇನಿಗ
ನಿನ್ ತಿಂಡಿ ನಾ ನೋಡ್ಬೇಕಂತ ಹೇಳಿಲ್ಲ, ಎಂಟ್ ಸಲ ಹೇಳ್ತಾರೋ ತೋರ್ಸ್ ನಿನ್ ತಿಂಡಿ ಏನೈತಿ.
ಬೇಡ.
ಯಾಕ
ಮೊನ್ನೆ ನನ್ನ ನೋಡಿ ಸತ್ ಅಡ್ಮಿಟ್ ಆಗ್ಯಾರ,
ಅಡ್ಮಿಟ್ ಆಗಿ ಸಾಯ್ತವ್ರೋ ಸತ್ ಅಡ್ಮಿಟ್ ಆಗ್ತಾರೋ?
ಏನೋ ಒಂದ್ ಆಗ್ಯಾರ
ಅವರೆಲ್ಲ ಸಿಂಗಲ್ ಗುಂಡಿಗೆ ಅಪ್ಪ ಸತ್ತೋರು, ನಂದು ಡಬಲ್ ಗುಂಡಿಗೆ ತೋರ್ಸ.
ನೋಡ್ಬೇಕ.
ಹಾ
ಮತ್ತು ಒಣಸ್ ಮೂರ್ ಒಣಸ್ ಮೂರ್ ಅನ್ನಬಾರ್ದು ನನಗೆ.
ಓಯ್ ಜಾಸ್ತಿ ಮಾತಾಡೋರಂಗ ತೋರ್ಸಿನ.
ಹಾ ಹಾ ಆಗಲೇ ನಮ್ಮ ಮತ್ತೊಮ್ಮೆ ತೋರ್ಸಿ ಇನ್ನೊಮ್ಮೆ ತೋರ್ಸ ಅನ್ನಬಾರ್ದು ನನಗೆ. ಆ ನಿಂದ ನನಗೆ ತೋರ್ಸೋ ದಿಕ್ಕಿಲ್ಲ, ಮತ್ತೆ ಒನ್ಸ್ ಮೋರ್ ಒನ್ಸ್ ಮೋರ್ ಅಂತ.
ನಿನಗ್
ಆ
ಅವ್ ಅವ ಅಣ್ಣಗೂ ಕಾತ್ರ ಬಾಳ ಆಗೈತ್ ನಿನ್ ನೋಡಾಕ, ತೋರ್ಸ.
ಯಪ್ಪ ಚಕ್ರ ಬಂದ್ ಬಿದ್ದಿ ವಾಗ ತಿಳ್ಕೊರೋಣ ಬಾಜಿಕ ಉಳ್ಳಾಗಡ್ಡಿ ಕೊಡ್ರ ಅವಂಗ. ಹಾ ನಾನ್ ತೋರಿಸ್ನ ಒಲ್ಲೆ ಅನ್ನಬಾರದು.
ಹಾ ತೋರ್ಸ. ಇರ್ಲಿಲ್ಲ.
ಹಾ ಪಟ್ನ ನೋಡ್ಬೇಕು.
ಹಾ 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 ಏನ
ಹ್ಮ್ ತಡಿ ಪನೀಯ ನೀನ ತೆಗ್ದಂಗ ಮಾಡ್ತಿಯಲ್ಲ. ಹಾ
ಏನ ಎಲ್ಲಿ
ಪಟ್ನ ನೋಡು, ಕುಕ್ಕುಡಿ ಕುಕ್ಕುಡಿ.
ಎಲ್ಲಿ ನೋಡ್ಬೇಕು?
ಏ ನಿನ್ನವನ್ ಇದಕ್ಕ ಕುಕ್ಕುಡಿ ಅಂತಾರ, ಇದಕ್ಕ ಪಕ್ಕಡಿ ಅಂತಾರ.
ಪಕಡಿ ಮುಸುಡಿ ಅವ ಇದ್ರ ಸಂಬಂಧ ಏನ? ಏನಿಂದ ಯಾಕೋ ಬಾಳ ಹತ್ಲೆ ಬಾ ನೀನ್ ಅಂದ್ರೆ ನಿನ್ ಕುಸ್ತಿ ಆಗ ಬಿಡ್ಲಿ.
ಹೂವ ಶಡ್ಡ ಇನ್ನೊಮ್ಮೆ ನಾನು
ಹ್ಮ್ ಹೌದ.
ಬೇಡ.
ಅಲ್ಲಪ್ಪ, ಜಾಗ ಪರ್ರಕ್ಕಾಗಿತ್ತು, ಹುಷಾರ್. ಎಲ್ಲಾರು ಬಡ್ಕೊಂಡು ಎಲ್ಲ ಬಡ್ಕೊಂಡ್ರೆ ಏನ್ ಮಾಡೋದು?
ಹ್ಞೂ ಹುರುಪಣೆ ಮತ್ತೆ ಎಲ್ಲಿ ನಿಂತು ಹೊಯ್ಕೊಳ್ಳಮ್ಮ, ಬ್ಯಾಡ ಬಿಡು ಹೋಗ್ಲಿ.
ಏ ಬಾ, ನಂದು ನಿಂದು ಕುಸ್ತಿ ಅಲ್ಲಿ.
ಹಾಗೆ ಬಿಡ್ಲಿ ಬಾ.
ಬಾ.
ಆದ್ರ ಒಂದು ಕಂಡೀಷನ್, ಅಕಸ್ಮಾತ್ ಆಗಿ ಕುಸ್ತಿ ಒಳಗಡೆ ನಾ ಸೋತ್ರ ನಿನ್ನ ಮೇಲೆ ಬೀಳ್ತೀನಿ, ನೀ ಸೋತ್ರ ನೀ ನನ್ನ ಮೇಲೆ ಬೀಳ್ಬೇಕು.
ಏನ? ಹಾ ಹಾ, ಒಟ್ಟು ಪುಕ್ಷಟ್ಟೆಗ ಕೈ ಆಡ್ಸೋನಿ.
ಹಾ ಹಾ
ಇದೆಲ್ಲ ಬ್ಯಾಡಪ್ಪ. ನೀ ಸೋತಂದ್ರ ನಾ ಕರ್ದಲ್ಲಿ ನೀ ಬರ್ಬೇಕ, ನಾ ಸೋತಂದ್ರ ನೀ ಕರ್ದಲ್ಲಿ ನಾ ಬರ್ತೀನಿ, ಹೌದಿಲ್ಲ?
ಹಾ ಹಾ ಆಯ್ತಾಯ್ತು, ಹಾ ಹಾಗೆ ಬಿಡ್ಲಿ ಬಾ
ಬಾ. ಹಾಗೆ ಬಾ. ಏ ಏನ
ಬಾ. ನಾ ಸೋತ್ನಂತ ನಿಮ್ ಮೇಲೆ ಬೀಳ್ಬೇಕಂತ.
ಅದ ಮ್ಯಾಗ ನೀ ಸೋತಿಲ್ಲೋ, ನಾ ಕರ್ದಲ್ ಬರ್ಬೇಕು ನೀ ಬಾಯಿಗೆ.
ಹಾ ಎಲ್ಲಿ ಎಲ್ಲಿ?
ನಾ ಕರ್ದಲ್ ಬರ್ಬೇಕು ನೀ. ಎಲ್ಲಿ ಕರ್ದಲ್ ಬರ್ಬೇಕು ನೀ? ಇಲ್ಲಿಂದ ಬೆಳಗಾವ್ ಮಠ ನನ್ ಜೋಡಿ ಬಸ್ದಾಗ ನಡಿ.
ಹಾ ಹಾ
ಬಸ್ದಾಗ.
ಅಲ್ಲೇ
ಯಾಕ?
ಇನ್ನೊಂದೊಂದ್ ಎರಡ್ ಸಾವಿರ ರೂಪಾಯಿ ಗಾಡಿ ಬಾಡಿಗೆ ಹೋಗ್ಲಿ ಬೇಕಾರ. ನಿಮ್ಮವ್ರು ನಿಮ್ಮಲ್ಲಿ ಬಸ್ಸಿ ಬರುದಿಲ್ಲ ನಾವು.
ಧೈರ್ಯ ಇದ್ರ ಬರ್ರಿ.
ಏ ನಿಮ್ಮವ್ರು ಬಸ್ಸಾರ ಕಂಡಿರಿ ನೀವು ಒಮ್ಮೆರ.
ಯಾಕ?
ಏನೋ ನಾವು ನಣ ಮುಕ್ಕರ್ದ ಮುಕ್ಕರಿರ್ತಾರಪ್ಪ.
ಏನ?
ಏನೋ ಕಂಡಕ್ಟರ ಇನ್ನೇನ್ ಡ್ರೈವರ್ ಸೀಟ್ ಒಂದು ಕಸೂದ್ ಉಳ್ದವ್ರು.
ಧೈರ್ಯ ಇದ್ರ ಬಾಲೆ.
ಏ ಯಾವ ಬರ್ತಾವಲೆ?
ಸೋತಿಲ್ಲೋ?
ಹಾ ಹೌದು.
ಹೌದಿಲ್ಲೋ?
ಹೆಂಗ್ ಮುಟ್ಟಾವ ನಾವು ಮೂಗಿಗೆ
ಏ ಯಾಕ್ಲೆ ಬಾ ಮಾತಾಡತ್ತಿಯಲ್ಲ?
ತಪ್ಪಾತ್ ಬಿಡು.
ಹ್ಮ್ ಇಟ್ಟ. Thank you, thank you.
Thank you, thank you so much.